ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ರಕ್ತ ಚರಿತ್ರೆ ಸೇರಿ ನರಮೇಧ ಮಾಡಿದಂತಹ ಪಾಕಿಸ್ತಾನ್ ಉಗ್ರರಿಗೆ ತಕ್ಕ ಪಾಠ ಕಲಿಸಲು ಮುಂದಾಗಿರುವ ಭಾರತೀಯ ಒಂದು ಸೇನೆಗೆ ನಾವು ಕೃತಜ್ಞತೆಯ ಜೊತೆಗೆ ಇವತ್ತು ಎಲ್ಲ ಮಿತ್ರ ರಾಷ್ಟ್ರಗಳು ಈ ಉಗ್ರ ಸಂಘಟನೆಯನ್ನು ಖಂಡಿಸ್ತಾ ಇದೆ. ಆದರೆ ಚೀನಾವು ಕುತಂತ್ರ ಬುದ್ಧಿಯಿಂದ ನಾನು ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿದ್ದೇನೆ ಅಂತೇಳಿ ಹೇಳಿಕೆ ನೀಡುವ ಮುಖಾಂತರ ಭಾರತಕ್ಕೆ ಎರಡನೇ ಶತ್ರು ರಾಷ್ಟ್ರವಾಗಿ ಪರಿಣಮಿಸಿರುವ ಚೀನಾದಿಂದ ಬರುವ ಯಾವುದೇ ಹೊಸರು, ಚೀನಾದಿಂದ ಆಮದು ಮಾಡಿಕೊಂಡ್ರೆ ರೇಷ್ಮೆ ಇರುವುದು, ಆ ರೇಷ್ಮೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಬೇಕು. ಮತ್ತು ಮೊಬೈಲಿಂದ ಯಾವುದಾದ್ರು ವಸ್ತು ಬರ್ತದೆ ಚೀನಾಯಿಂದ, ಅವರ ವ್ಯಾಪಾರ ಒಪ್ಪಂದಗಳನ್ನು ಸಂಪೂರ್ಣವಾಗಿ ಭಾರತೀಯರು ನಿಷೇಧ ಮಾಡುವ ಮುಖಾಂತರ ಪ್ರತಿಜ್ಞೆ ಮಾಡುವ ಮಾಡಿ ನಮ್ಮ ಇಪ್ಪತ್ತೆಂಟು ಜನ ಉಗ್ರರ ಬಲಿಗೆ ಬಂಡಾದಂತಹ ಆ ಒಂದು ಹುತಾತ್ಮರಿಗೆ ಶಾಂತಿ ಸಿಗಬೇಕಾದ್ರೆ ಆ ಉಗ್ರರನ್ನು ಒಡೆಯಲೇಬೇಕು. ಆ ಒಡೆಯಲು ನಮ್ಮ ಭಾರತದ ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯು ನಮ್ಮ ಕ ಮಿಲಿಟರಿ ಕಾರ್ಯಪಡೆಗೆ ಬೆಂಬಲವನ್ನು ಸೂಚಿಸುವ ಜೊತೆಗೆ ಈ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂತೆ ಚೀನಾಕ್ಕೂ ಬುದ್ಧಿ ಕಲಿಸಬೇಕಾದರೆ ಅವರಿಂದ ಬರುವಂಥ ಚೀನಾದಿಂದ ಬರುವಂಥ ಎಲ್ಲ ವಸ್ತುಗಳನ್ನು ನಿಷೇಧ ಮಾಡುವ ಪ್ರತಿಜ್ಞೆ ಮಾಡಬೇಕಂತೇಳಿ ಭಾರತೀಯ ಹಿಂದೂ ಪರ ಎಲ್ಲ ಭಾರತೀಯರಲ್ಲಿ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ. ಲಕ್ಷಾಂತರ ರೈತ ಕುಟುಂಬಗಳ ರೈತ ಮಕ್ಕಳ ಉನ್ನತ ಶಿಕ್ಷಣದ ಸಮಸ್ಯೆಯಾದ ಬೆಂಗಳೂರು ಉತ್ತರ ವಿವಿ ಮಂಗಸಂದ್ರದಲ್ಲಿರುವ ವಿಶ್ವವಿದ್ಯಾನಿಲಯ ಹಗರಣಗಳ ಭ್ರಷ್ಟಾಚಾರದ ಕೂಪವಾಗಿ ಪರಿಣಮಿಸ್ತಾ ಇದೆ. ಪ್ರತಿಯೊಂದಕ್ಕೂ ಹೆಜ್ಜೆ ಹೆಜ್ಜೆಗೂ ಸಹ ಇಲ್ಲಿ ರೈತ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಬಂದರೆ ಅವರನ್ನು ಶೋಷಣೆ ಮಾಡುವ ಜೊತೆಗೆ ಆ ಮಂಗ ಮಂಗಸಂದ್ರ ಆ ವಿಶ್ವವಿದ್ಯಾನಿಲಯ ಅಭಿವೃದ್ಧಿ ಹೆಸರಿನಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣವನ್ನು ನಡೆಸಿದ್ದಾರೆ. ಯಾಕೆ ಹಗರಣ ನಡೆಸಿದ್ದಾರೆ ಅಂದರೆ, ಅಲ್ಲೇ ಮಣ್ಣಿದೆ, ಅಲ್ಲೇ ಹಳ್ಳ ಇದೆ, ಆ ಮಣ್ಣು ತೆಗೆದಿಲ್ಲ ಹಾಕೋದಕ್ಕೆ ಕೋಟಿ ರೂಪಾಯಿ ಏನು ಅನುದಾನ ಇದು ಬಿಡುಗಡೆ ಹಣವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಅದು ಭ್ರಷ್ಟಾಚಾರ ಅಲ್ವಾ? ಇನ್ನು ಅಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಸೇರುವಂತಹ ಮಕ್ಕಳಿಗೆ ಹಾಜರಾತಿ ಕೊಡಲ್ಲ. ಅಲ್ಲಿ ಒಂದು ನಾಲ್ಕು ಜನ ಟೀಚರ್ಸ್ ಇದ್ದಾರೆ, ಇಬ್ಬರು ಸ್ಕೂಲ್ಗೆ ಬರಲ್ಲ, ಆ ಒಂದು ಕ್ಲಾಸಸ್ಗೆ ಬರಲ್ಲ. ಕ್ಲಾಸಿಗೆ ಬರ್ದಿರಿದ್ರೂ ರಾಜಕೀಯ ವ್ಯಕ್ತಿಗಳ ಒತ್ತಡದಿಂದ ಸುಮಾರು ಲಕ್ಷಾಂತರ ರೂಪಾಯಿ ಸಂಬಳ ಪಡೀತಾ ಇದ್ದಾರೆ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋರು, ಪಾಠ ಮಾಡೋರು, ಈ ಒಂದು ಅವ್ಯವಸ್ಥೆಯ ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರು, ಕುಲಪತಿಗಳು, ರಿಜಿಸ್ಟ್ರು ಸಂಪೂರ್ಣವಾಗಿ ಭ್ರಷ್ಟಾಚಾರಕ್ಕೆ ಕೈವಾಡಬಿಟ್ಟಿದೆ. ಐವತ್ತು ಡ್ಯಾ ಲ್ಯಾಪ್ಟಾಪ್ ಕೊಡ್ತಾರೆ, ನೂರು ತೊಗೊಂಬತ್ತಾರೆ, ಐವತ್ತು ಕೊಡ್ತಾರೆ. ಒಂದು ಲ್ಯಾಪ್ಟಾಪ್ ಬೆಲೆ ಇಪ್ಪತ್ತೈದು ಸಾವಿರ ಇದ್ದರೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಆಗ್ತಾರೆ. ಇಂತಹ ನೂರರು ಪೆನ್ನಿಂದ ಹಿಡಿದು ಪೆನ್ನು ಪೆನ್ನು ಬರೆಯೋ ಪೆನ್ನಿಂದ ಹಿಡಿದು ಅಲ್ಲಿ ಊಟ ತನಕ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕೋರು ಯಾರು?
ಹಾಂ, ಬೆಕ್ಕಿಗೆ ಗಂಟೆ ಕಟ್ಟಿದವ್ರು ಯಾರು? ಯಾರನ್ನ ಕೇಳಬೇಕು? ಹಾಂ, ದಿನೇ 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 ಇವತ್ತು ಭ್ರಷ್ಟಾಚಾರ ಕೂಪಾಗ್ ಅಲ್ಲ, ವರ್ಷಕ್ಕೊಂದ್ಸರಿ ಏನು ಮಹೋತ್ಸವ ಮಾಡ್ತಾರೆ ವಿಶ್ವವಿದ್ಯಾಲಯದ ಯಾವುದಾದ್ರು ಪ್ರತಿಷ್ಠಿತ ಒಂದು ಚೌಟ್ರಿಗಳಲ್ಲಿ. ಅದಕ್ಕೆ ಮೊನ್ನೆ ಗೌರವಾನ್ವಿತ ರಾಜ್ಯಪಾಲರನ್ನು ಕರೆಸ್ತಾರೆ. ಒಂದು ಪ್ರೋಗ್ರಾಮ್ ಮಾಡಬೇಕಾದ್ರೆ ಮಿನಿಮಮ್ ಅಂದರೆ ಐದರಿಂದ ಆರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಇದು ಯಾರಪ್ಪನ ಸೊತ್ತು? ವಿಶ್ವವಿದ್ಯಾಲಯದ ರೈತ ಮಕ್ಕಳ ಸತ್ತ ಇಲ್ಲ ಅಧಿಕಾರಿಗಳ ಆಸ್ತಿಯನ್ನು ತಂದು ಮಾಡ್ತಾ ಇದ್ದಾರೆ? ಈ ಕೂಡಲೇ ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯ ಮಂಗಸಂದ್ರದಲ್ಲಿರುವ ಒಂದು ಯೂನಿವರ್ಸಿಟಿಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸೂಕ್ತ ಅಧಿಕಾರಿಗಳನ್ನು ತನಿಖೆ ಮಾಡಬೇಕು, ಇಲ್ಲ ಅಂದರೆ ಸಿ ಬಿ ಐಗೆ ಒಪ್ಪಿಸಬೇಕು. ರೈತ ಮಕ್ಕಳ ಈ ಒಂದು ವಿಶ್ವವಿದ್ಯಾಲಯವನ್ನು ಉಳಿಸಬೇಕಂತೇಳಿ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಾನುವಾರುಗಳು ಮತ್ತು ಕಂಬಳಿ ಸೊಪ್ಪು ಸಮೇತ ಈ ಒಂದು ವಿಶ್ವವಿದ್ಯಾನಿಲಯವನ್ನು ಮುಂದೆ ಹೋರಾಟ ಮಾಡುವ ಮುಖಾಂತರ ಈ ವಿಶ್ವವಿದ್ಯಾಲಯದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೊಳಿಸಬೇಕು. ಗುತ್ತಿಗೆದಾರರಿಗೆ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿರುವ, ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಿರುವ ಗುತ್ತಿಗೆದಾರರ ವಿರುದ್ಧ.